ನಮ್ಮ ನಾಯಕರಾದಂತಹ ಲೋಕಸಭೆ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀಯುತ ರಾಹುಲ್ ಗಾಂಧಿ ಅವರು ನಿನ್ನೆ ಡೆಲ್ಲಿನಲ್ಲಿ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮುಖಾಂತರ ಇಡೀ ದೇಶಕ್ಕೆ ಪ್ರಪಂಚಕ್ಕೆ ಏನು ನಮ್ಮ ಚುನಾವಣಾ ವ್ಯವಸ್ಥೆಯಲ್ಲಿ ಹಗರಣ ಆಗಿದೆ ಎಸ್ಪೆಷಲಿ ನಮ್ಮ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಮಹಾದೇವಪುರ ಕ್ಷೇತ್ರದಲ್ಲಿ ಏನು ಹಗರಣ ನಡೆದಿದೆ ಏನು ಎಲ್ಲಾ ಕ್ಷೇತ್ರಗಳಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಗೆದ್ರು ಕೂಡ ಮಹಾದೇವಪುರ ಕ್ಷೇತ್ರದಿಂದ ಸೋಲನ್ನ ಏನು ಅನುಭವಿಸಿದರೆ ಅದಕ್ಕೆ ಕಾರಣ ಇಲ್ಲಿ ಗೋಲ್ ಮಾಲ್ ನಡೆದಿದೆ ಅಂತ ಅಂದ್ರೆ ಸುಮಾರು ಸಾವಿರಾರು ಮತದಾರರು ಡೂಪ್ಲಿಕೇಟ್ ಇದ್ದಾರೆ ಡಬಲ್ ಎಂಟ್ರಿ ಇದೆ ಅದು ಹೆಂಗೆ ಉತ್ತರ ಪ್ರದೇಶ ವಾರಣಾಸಿನಲ್ಲೂ ದೋಟಿದೆ ಮಹದೇವಪುರ ಕ್ಷೇತ್ರದಲ್ಲೂ ಓಟಿದೆ ಇದೆ ಕ್ಷೇತ್ರದ ಪಾರ್ಟ್ ನಂಬರ್ ಒನ್ ಟ್ವೆಂಟಿ ಫೈವ್ ನಲ್ಲೂ ಇದೆ ಒನ್ ಟ್ವೆಂಟಿ ಸಿಕ್ಸ್ ನಲ್ಲೂ ಇದೆ ಒನ್ ಟ್ವೆಂಟಿ ಸೆವೆನ್ ನಲ್ಲೂ ಇದೆ ಒನ್ ಟ್ವೆಂಟಿ ಏಟ್ ನಲ್ಲೂ ಇದೆ ಅಂದ್ರೆ ಒಬ್ಬ ವ್ಯಕ್ತಿಗೆ ಐದ್ ಕಡೆ ಇವರು ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ವೋಟಿಂಗ್ ಆಗಕ್ಕೆ ಅದರಿಂದ ಇವರು ಗೆಲ್ತಾ ಇದ್ದಾರೆ ಅಂತ ಪಕ್ಕ ಪ್ರೂಫ್ ಸಮೇತ ನಿನ್ನೆ ಇಡೀ ದೇಶದ ವಿರೋಧ ಪಕ್ಷದ ಎಷ್ಟು ಪಕ್ಷಗಳಿದಾವೋ ಅಷ್ಟು ಜನ ಸೇರಿ ಇವತ್ತು ನಿನ್ನೆ ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅದಾದ್ಮೇಲೆ ಮೇಲೆ ಮೀಡಿಯಾ ಅವರು ಕೂಡ ನಮ್ಮ ಇಂದಿರಾ ಭವನದಲ್ಲಿ ಕೂಡ ಪ್ರೆಸ್ ಮುಖಾಂತರ ಇಡೀ ದೇಶದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ ನಮ್ಮ ಏನು ನಮ್ಮ ವಿರೋಧ ಪಕ್ಷದ ಇಂಡಿಯಾ ಅಲಯನ್ಸ್ ಒಕ್ಕೂಟ ಏನಿದೆ ಇಡೀ ಒಕ್ಕೂಟ ಇವತ್ತು ಜಮ್ಮು ಕಾಶ್ಮೀರಿನಿಂದ ಕಾಶ್ಮೀರವರೆಗೂ ಈ ನಮ್ಮ ಕನ್ಯಾಕುಮಾರಿ ಇಡೀ ದೇಶದ ಎಲ್ಲ ನಾಯಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ಅವ್ರು ಎಕ್ಸ್ಪ್ಲೇನ್ ಮಾಡಿಕೊಟ್ಟಿದ್ದಾರೆ ಅದನ್ನೆಲ್ಲ ನಮ್ಮ ಕರ್ನಾಟದವ್ರೆ ಶ್ರೀವಾಸ್ತವ್ ಅಂತ ನಮ್ಮ ಕರ್ನಾಟಕದವರು ನಮ್ಮ ಯೂತ್ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡೋರು ಅವರು ಎಲ್ಲ ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ರೆಡಿ ಮಾಡಿ ಇವತ್ತು ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಸಾಹೇಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದಕ್ಕೆ ಮೂರನೇ ಮೂಲ ಕಾರಣಕರ್ತರು ನಮ್ಮ ಶ್ರೀವಾಸ್ತವ್ ಅವರು ನಮ್ಮ ಯೂತ್ ಕಾಂಗ್ರೆಸ್ನವರು ಅವರೇ ಎಲ್ಲ ಅದನ್ನ ಸ್ಟಡಿ ರಿಸರ್ಚ್ ಮಾಡಿ ಇವತ್ತು ಡೇಟಾ ಕಲೆಕ್ಟ್ ಮಾಡಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಕಾನ್ಸ್ಟೆನ್ಸಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಮಹಾದೇವಪುರ ಕಾನ್ಸ್ಟಿಟ್ಯನ್ಸಿನಲ್ಲಿ ಯಾವ ತರ ಆಗಿದೆ ಅಂತ ಇಡೀ ದೇಶದಲ್ಲಿ ಅದೇ ತರ ಆಗ್ತಾ ಇರೋದು ಮಹಾರಾಷ್ಟ್ರದಲ್ಲಿ ನಮ್ಮ ಸರ್ಕಾರ ಇವತ್ತು ಪಾರ್ಲಿಮೆಂಟ್ ಸೀಟ್ಸ್ ಎಷ್ಟು ಜಾಸ್ತಿ ಗೆಲ್ತು ಆದ್ರೆ ಅಸೆಂಬ್ಲಿನಲ್ಲಿ ಕಡಿಮೆ ಆಯಿತು ಯಾಕೆ ಅಂದ್ರೆ ಅವರು ಒಂಥರ ಕನ್ಫ್ಯೂಸ್ ಮಾಡಿ ಜನರಿಗೆ ಎಮ್ ಆರ್ ಸಿ ಇವತ್ತು ಎಲೆಕ್ಷನ್ ಗೆಲ್ಕೊಂಡು ಬರ್ತಾ ಇದಾರೆ ಅದಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು ಮೊಟ್ಟ ಮೊದಲ ಬಾರಿಗೆ ಇವತ್ತು ಪ್ರತಿಭಟನೆಯನ್ನು ನಮ್ಮ ಬೆಂಗಳೂರಿನಿಂದ ನಮ್ಮ ರಾಜ್ಯದಿಂದನೇ ಹಮ್ಮಿಕೊಂಡಿದ್ದಾರೆ ಅದು ಬೆಂಗಳೂರು ಲೋಕಸಭಾ ಕ್ಷೇ ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜಣ್ಣರವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಆದಿನಾರಾಯಣವರ ನೇತೃತ್ವದಲ್ಲಿ ನಮ್ಮ ಉಸ್ತುವಾರಿಗಳ ವೆಂಕಟೇಶಣ್ಣ ಅವರ ಒಂದು ಸಮ್ಮುಖದಲ್ಲಿ ಎಲ್ಲ ನಮ್ಮ ಪಕ್ಷದ ಮುಖಂಡರ ಒಂದು ನಮ್ಮ ಅಮಾನಣ್ಣ ಬ್ಲಾಕ್ ಕಾಂಗ್ರೆಸ್ ಅವರಲ್ಲ ಎಲ್ಲರ ನೇತೃತ್ವದಲ್ಲಿ ಸಾಮೂಹಿಕ ನೇತೃತ್ವದಲ್ಲಿ ಇವತ್ತು ಇಲ್ಲಿ ನಮ್ಮ ಆದಿನಾರಾಯಣ್ಣ ಅವರು ಏನು ಬಸ್ಗಳ ವ್ಯವಸ್ಥೆ ಮಾಡಿ ಅವ್ರಿಗೆ ಎಲ್ಲ ವ್ಯವಸ್ಥೆಗಳು ಮಾಡಿ ಇವತ್ತು ಕಳಿಸ್ಕೊಡ್ತಾ ಇದ್ದಾರೆ ಈ ಹೋರಾಟ ಇಡೀ ರಾಷ್ಟ್ರದಲ್ಲಿ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಇಡೀ ರಾಷ್ಟ್ರದಲ್ಲಿ ಹೋರಾಟಗಳಾಗ್ತವೆ ಇಲ್ಲಿಂದನೆ ಪ್ರಾರಂಭ ಇದೆ ಅಂತ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಈ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ ಅಂತ ನಾನು ವಿಶ್ವಾಸ ಭಾವಿಸ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ